ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಇವತ್ತು ನೋಡ್ರಿ ಯುಗಾದಿ ಹಬ್ಬ ರೀ. ಯುಗಾದಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ಎಲ್ಲರಿಗೂ ಈ ಯುಗಾದಿ ಹಬ್ಬ ಅಂದ್ರೆ ಈಗ ಹೊಸ ವರ್ಷ ಅಂತಾನೆ ಕರೀತಾರೆ. ಹೊಸ ದಿನ ಬಂದು ರೀ. ಈ ಹೊಸ ದಿನ ಎಲ್ಲರ ಬಾಳು ಹೊಸ ಬೆಳಕನ್ನು ತರಲಿ, ಸುಖ ಸಂತೋಷ ನೆಮ್ಮದಿ ಎಲ್ಲನೂ ನ ನೆಲೆಸ್ಕೊಡ್ಲಿ ದೇವರು ಅಂತೇಳಿ ನಾನು ದೇವರಲ್ಲಿ ಕೇಳ್ಕೊತೀನಿ ರೀ. ಮತ್ತೊಮ್ಮೆ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಫ್ರೆಂಡ್ಸ್. ಮತ್ತೀಗ ಹೂರಣ ಅದೆಲ್ಲ ಅರ್ದಿಟ್ಟಿದ್ದೇವ್ರಿ ಹೋಳ್ಗೆ ಮಾಡ್ಲಾಕ. ಹೋಳ್ಗೆ ಮಾಡಬೇಕು ನಾಷ್ಟಕ್ಕೆ ಅಂತಂದ್ರೆ ಅವಲಕ್ಕಿ ನಾಷ್ಟ ಮಾಡಿದ್ದೇವ್ರಿ ಈಗ. ಯಾಕಂದ್ರೆ ಹೋಳ್ಗೆ ಒಂದು ಸ್ವಲ್ಪ ಲೇಟ್ ಆಗ್ತದೆ ಅಂತೇಳಿ ಮೊದ್ಲು ಯಜಮಾನ್ರು ಒಂದು ಸ್ವಲ್ಪ ನಾಷ್ಟ ಮಾಡಂತಂದ್ರಿ. ಅದಕ್ಕೆ ಅವಲಕ್ಕಿ ನಾಷ್ಟ ಮಾಡಿದೆವು. ಅವಲಕ್ಕಿ ನಾಷ್ಟ ಆಗ್ಯದ. ಕಟ್ಟಿನ ಸಾರು ಮಾಡ್ಯಾಳವ್ವ, ಅನ್ನ ಮಾಡ್ಯಾಳ, ಬ್ಯಾಳೆ ಅದೆಲ್ಲ ಬಸ್ದು ಕೊಟ್ಟಿವ್ರಿ. ನಾನು ಗ್ರೈಂಡ್ರಿಗೆ ಹಾಕಿಬಿಟ್ರಿ, ಯಾಕಂದ್ರೆ ಲೈಟ್ ಒಂದು ಹೋತಾವ್ರಿ. ಲೈಟ್ ಹೋಗೋಷ್ಟೊತ್ತಿಗೆ ಹೂರ್ಣ ಗ್ರೈಂಡ್ರಿಗೆ ಹಾಕಿಟ್ಟಿನಿ ರೀ. ಈಗ ಹಿಟ್ಟು ಬಿನ ಅದ್ಕೊಂಡಿನಿ ರೀ. ಈಗ ಹೋಳ್ಗೆ ಮಾಡ್ಬೇಕ್ರಿ ಮೊದ್ಲು. ಹೋಳ್ಗೆ ಮಾಡಿ ಬೇವ್ರಿ ನಮ್ಮ ಹಳ್ಳಿ ಕಡೆಗೆ ನಾವು ಬೇವನ್ನ ಯಾವ ರೀತಿ ಮಾಡ್ತೀವಿ ಅಂತೇಳಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಏನೇನೆಲ್ಲ ಹೆಚ್ಚು ಹಾಕ್ತೇವೆ ಬೇವು ಮಾಡೋದಕ್ಕೆ ಅಂದ್ರೆ ಕೆಲವೊಂದು ಕಡೆಗೆ ಬೇವು ಬೇರೆ ಥರ ಮಾಡ್ತಾರೆ, ನಮ್ಮ ಕಡೆಗೆ ನಾವು ಯಾವ ರೀತಿ ಬೇವು ಮಾಡ್ತೇವೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ ಇವತ್ತಿನ ವಿಡಿಯೋದೊಳಗೆ. ಯಜಮಾನ್ರು ಗಳೆ ಚಾಕ್ಸಕತ್ತಾರ ರೀ. ಇವತ್ತು ಯುಗಾದಿ ಹಬ್ಬ ಅಲ್ರಿ, ಅದಕ್ಕೆ ಗಳೆ ಹೊಡಿತಾರೆ ರೀ ನಮ್ಮ ಕಡೆಗೆ. ಅಂದ್ರೆ ಜೋಳದ ಹೊಲಗಳಿಗೆ ಯುಗಾದಿ ಹಬ್ಬದ ದಿವಸ ಗಳೆ ಹೊಡಿತಾರೆ ರೀ. ಸಮ್ಮು ಮತ್ತು ಯಜಮಾನ್ರು ಗಳೆ ಚಾಕಿಸ್ಲಿಕತ್ತಾರ ನೋಡ್ರಿ ಅಲ್ಲಿ. ಹಾಂ, ತೆಂಗಿನಕಾಯಿ ಅದು ಒಡೆದು ಕುಂಕುಮ ಉದ್ಬತ್ತಿ ಎಲ್ಲ ಹಚ್ಚಿ ಗಳೆ ಹೊಡಿತಾರೆ ಇವತ್ತಿನ ದಿವಸ. ಹೊಸ ದಿನ ಅಲ್ರಿ, ಹೊಸ ದಿನದ ದಿವಸ ಗಳೆ ಹೊಡಿತಾರೆ. ಸಮೃದ್ಧಿ ನೋಡ್ರಿ ಇಲ್ಲಿ. ಹಾಯ್ ಸಮೃದ್ಧಿ. ಇಂಜೆಕ್ಷನ್ ನಿನಗೆ ಖಲಾಸ್ ಆದವ್ರಿ. ಇಂಜೆಕ್ಷನ್ ಇದ್ದವಲ್ರಿ ಕೈದಾಗ. ತೆಗಿ ಅವಾಗ ಕಟ್ಟಿಗೆ ಚುಚ್ಕೊಂಡು ಕಣ್ಣಿಗಿನ. ಹಾಂ, ನಿನ್ನೆ ಲಾಸ್ಟ್ ರೀ ಇಂಜೆಕ್ಷನ್. ನಿನ್ನೆ ಇಂಜೆಕ್ಷನ್ ಮಾಡಿಸಿ ಅದು ತೆಗೆದು ಬಿಟ್ಟೇವ್ರಿ ಚೂಜಿ. ಆರಾಮಾಗ್ಯಾಳ ನೋಡ್ರಿ ಇವತ್ತು. ಹಾಯ್ ಸಮೃದ್ಧಿ. ಏಮಾ ಹಾಯ್ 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 ಬಂಗಾರಿ. ಅವ್ರ ಅಕ್ಕನ ಜೊತೆ ಆಟ ಆಡ್ಲಿಕತ್ತಾಳ್ರಿ ಆಕಿ ನೋಡ್ರಿ. ಇಲ್ಲ ಅವ್ರ ಅಕ್ಕ ಹೊಂಟಾಳ. ಅವ್ರ ಅಕ್ಕನ ಮೇಲೆ ಭಾಳ ಜೀವ ರೀ ಆಕಿ. ಏ ಸಮೃದ್ಧಿ, ಯಾಕಡೆ ಹೋಗ್ತೀರಿ? ಹಾ ನೋಡ್ರಿ ಎಷ್ಟು ನಗ್ತಾಳ ಅವ್ರ ಅಕ್ಕ. ಅಮ್ಗೆಲ್ಲ ಚೋಲಕತ್ತಾರ ನೋಡ್ಕಿಸಿಂದ್ರ ತಾನ ಹೊತ್ತಾಳ್ರಿ. ಏಮ ಸಮೃದ್ಧಿ, ಹೇ ಆಕಿ ಚೆನ್ನಮ್ಮ ಹೆಂಗೆ ಹೋತಾಳ ಹಂಗೆ ಹೋತಾಳ ಆಕಿ. ಮಾತು ಹೋತಾಳ ಆಕಿ ನೋಡ್ರಿ. ಚೆನ್ನಮ್ಮ ಹೆಂಗೆ ಹೋತಾಳಲ್ರಿ ಹಂಗ ಹಂಗೆ ಹೋತಾಳ ನೋಡ್ರಿ ಆಕಿನ. ಆಕಿ ನಿಂದ ಹೋತಾಳ್ರಿ.
ಈಗ ನೋಡ್ರಿ, ಇದ ಹಿಟ್ರಿ, ಇದ ನಾದಿಟ್ಟಿದ. ಒಂದು ಸ್ವಲ್ಪ ಅಂದ್ರೆ ಒಂದು ಎರಡು ಕಪ್ ಮೈದಾ ಹಿಟ್ಟು ತೊಗೊಂಡ್ರೆ ಒಂದು ಕಪ್ಪ ಗೋಧಿ ಹಿಟ್ಟು ತೊಗೊಂಡ ನಾದಿ ಇಟ್ಟಿರೋಂಥ ಹಿಟ್ಟು ನೋಡ್ರಿ. ಇದು ಈ ರೀತಿ ಹಗ್ಗ ಬಂದಂಗೆ ಬರ್ಬೇಕ್ರಿ ಹಿಟ್ಟು ಪೂರ್ತಿ ಕಾಣ್ಸ್ಲತ್ತಲ್ರಿ. ಹಿಂಗೆ ಹಿಂಗೆ ಎಳದ್ರ ಹಿಂಗೆ ಹಗ್ಗ ಬಂದಂಗೆ ಬರ್ಬೇಕ್ರಿ ಹಿಟ್ಟಿದು. ಅಂದ್ರೆ ಈ ಈ ಹದದೊಳಗೆ ನಾದ್ಕೊಂಡು ತೊಗೋಬೇಕ್ರಿ ಹಿಟ್ಟ. ನಾನೀಗ ಇದು ಹಿಟ್ಟ ಮೊದ್ಲ ಒಂದು ಉಳಿ ಕಡ್ಕೊತೀನಿ ರೀ. ಅಂದ್ರೆ ಶಾಪುರ್ ಕಡೆಗೆ ಮಾಡುವಂಥ ಹೋಳ್ಗೆ ಮಾಡಿ ತೋರ್ಸ್ಕೊತೀನಿ ರೀ ಇವತ್ತು ನಾನು. ಶಾಪುರ್ ಸ್ಪೆಷಲ್ ಹೋಳ್ಗೆ ಅಂತಲೇ ಹೇಳ್ಬೋದು ರೀ. ಈಗ ನಾನು ಮಾಡೋ ಹೋಳ್ಗೆ ನೋಡಿರಿ ನೀವು, ನಾವು ಮಾಡೋ ಹೋಳ್ಗೆ ರೀತಿ ಮಾಡಂಗಿಲ್ಲ ರೀ ಶಾಪುರ್ ಸೈಡ್ ಹೋಳ್ಗೆ. ಶಾಪುರ್ ಸೈಡ್ ಮಾಡೋ ಹೋಳ್ಗೆ ಹೆಂಗಿರ್ತಾವ ಅನ್ನೋದನ್ನು ಇವತ್ತಿನ ವಿಡಿಯೋದಾಗ ತೋರಿಸ್ಕೊಡ್ಕತ್ತೀನಿ ರೀ ನಾನು. ಇಲ್ಲಿ ಹಂಚಿನ್ಯಾಗ ಹೋಳ್ಗೆ ಹಾಕಿನಿ ರೀ, ಎಷ್ಟು ಹಾಕ್ತೀನಿ ಮೊದ್ಲು. ಈಗ ನೋಡ್ರಿ, ಇಲ್ಲೇ ಇದಕ್ಕೆ ಬಂಡಿಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಡಮ್ರಿ. ಇದು ತಗಡ ರೀ, ನಾನು ಪ್ರತಿ ಸರ್ತಿ ಮಾಡಿ ವಿಡಿಯೋ ಮಾಡಿದಾಗ ನೋಡಿರ್ತೀರಿ. ತಗಡಕ್ಕೆ ಒಂದು ಪ್ಲಾಸ್ಟಿಕ್ ಕವರ್ ಅಂಟ್ಸಿನಿ ನಾನು. ಯಾಕಂದ್ರೆ ಪ್ಲಾಸ್ಟಿಕ್ ಕವರ್ ಅಂಟಿಸಿದ್ರೆ ನಮ್ಗೆ ಎಣ್ಣೆ ಕಡಿಮೆ ಆಗ್ತದೆ ರೀ. ಅಂದ್ರೆ ಕಡಿಮೆ ಎಣ್ಣೆ ಇದ್ರೂ ಹೋಳ್ಗೆ ಮಾಡ್ಕೊಬೋದು ರೀ. ನಾನಿಲ್ಲಿ ಕಣಕ ತೋಲಕತ್ತೀನಿ ನೋಡ್ರಿ. ಕಣಕ ನೋಡ್ರಿ ಎಷ್ಟು ತೊಗೊಂಡಿನಿ. ಹೋಳ್ಗೆ ಶಾಪುರ್ ಸೈಡಿನ ಹೋಳ್ಗೆ ಯಾವ ರೀತಿ ಇರ್ತಾವ ಅಂತಂದ್ರೆ ಜಾಸ್ತಿ ಕಣಕ ಇರಂಗಿಲ್ಲ ರೀ, ಅವಕ್ಕೆ ಕಡಿಮೆ ಇರ್ತದೆ ರೀ ಕಣಕ. ಅಂದ್ರೆ ಕಣಕ ಕಡಿಮೆ ತೊಗೊಂಡಿರ್ತಾರೆ ರೀ. ನಾನು ಇಷ್ಟು ಇಷ್ಟು ಕಣಕ ತೊಗೊಂಡ ಈ ರೀತಿ ನೋಡ್ರಿ, ಈ ರೀತಿ ಒಂದು ಇದು ಮಾಡ್ಕೊಂಡೀನಿ ರೀ. ಈಗ ಹೂರಣ ನೋಡ್ರಿ, ನನಗೆ ಒಂದಷ್ಟು ಹೋಳ್ಗೆ ಮಾಡೀನಿ ರೀ ನಾನು. ಅಂದ್ರೆ ಈಗ ನಮ್ಮ ಕಲಬುರ್ಗಿ ಸೈಡ್ ಮಾಡೋ ಅಂಥ ಹೋಳ್ಗೆ ಒಂದಿಷ್ಟು ಮಾಡಿ ತೆಗ್ದೀನಿ ರೀ. ಈಗ ಈಗ ಶಾಪುರ್ ಸೈಡ್ ಮಾಡೋ ಹೋಳ್ಗೆ ತೋರ್ಸಕತ್ತೀನಿ ರೀ. ಹೂರುಣ್ರಿ ಕಡ್ಲಿಬೇಳೆ ಹೋಳ್ಗಿದ್ರಿ. ಕಡ್ಲಿಬೇಳೆ ಹೋಳ್ಗೆ ರೀ ಅಂದ್ರೆ ಈಗ ಕಡ್ಲಿಬೇಳೆ ಅಂದ್ರೆ ಕುದಿಸಿ ಬೆಲ್ಲ ಅದು ಹಾಕಿ ಹೂರಣ ಅರ್ಧ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ರೀ. ನೀವು ಕಮೆಂಟ್ ಮಾಡಿ ಕೇಳಿದ್ರೆ ಅಂದ್ರೆ ಸಂಪೂರ್ಣವಾದ ವೀಡಿಯೋಸ್ನು ಹಾಕ್ತೀನಿ ರೀ ನಾನು. ಅಂದ್ರೆ ಬೇಳೆ ಹೆಂಗೆ ಬಸಿಬೇಕು, ಬೆಲ್ಲ ಹೆಂಗೆ ಹಾಕಬೇಕು, ಪ್ರತಿಯೊಂದು ಅಂದ್ರೆ ಶಾಪುರ್ ಸೈಡ್ ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು ಕಮೆಂಟ್ ಮಾಡಿ ಹೇಳ್ರಿ ನೀವು. ಆ ರೀತಿ ವೀಡಿಯೋಸ್ನು ಬೇಕು ಅಂದ್ರೆ ಆ ರೀತಿನೂ ಹಾಕ್ತೀನಿ ರೀ. ಈಗ ನೋಡ್ರಿ, ನಾನಿಲ್ಲಿ ಹೂರಣ ತೊಗೊಂಡಿನಿ ರೀ. ಈಗ ಕಣಕ ತೊಗೊಂಡಿವಲ್ರಿ, ಕಣಕದ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಇರ್ಬೇಕು ರೀ ಹೂರಣ. ಈಗ ಈ ಹೂರಣ ತೊಗೊಂಡ ಈ ರೀತಿ ತುಂಬಬೇಕ್ರಿ. ಹೂರಣ ತುಂಬೋದಂದ್ರೆ ಈ ರೀತಿ ರೀ ನೋಡ್ರಿ. ಈ ಬೆಳ್ಳಿಲಿಂತ್ರಿ ನೋಡ್ರಿ, ಈ ರೀತಿ ಈ ಕಡೆ ಬಳ್ಳಿಲಿಂತ ಈ ಕಡೆ ಬಳ್ಳಿಲಿಂತ ಈ ರೀತಿ ಕಣಕನ ಒತ್ತಬೇಕ್ರಿ. ಒತ್ತಿ ಈ ರೀತಿ ಮ್ಯಾಲೆ ಬಂದಿರ್ತದಲ್ರಿ, ಈ ರೀತಿ ತೊಗೊಂಡು ಈ ರೀತಿ ಇಲ್ಲೇ ಇದನ್ನು ಈ ರೀತಿ ಪ್ಯಾಕ್ ಮಾಡಿಕೊಂಡು ಈಗ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಈ ರೀತಿ ಇಟ್ಟು ಇಲ್ಲೊಂದು ಹೋಳ್ಗೆ ರೆಡಿ ಆಗೈತಿ, ಎತ್ತೆಗದ್ಬಿಟ್ಟು ನಾನು ಮೊದಲು. ಈಗ ಇದಕ್ಕೆ ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡೆ ಅಂದಲ್ರಿ, ಮೊದ್ಲು ಈ ರೀತಿ ಕೈಲಿಂದ ತಟ್ಟಬೇಕ್ರಿ. ಒಂದು ಜರ ಸ್ವಲ್ಪ ಸ್ವಲ್ಪ ಕೈಲಿಂದ ಬಡಿಬೇಕ್ರಿ ಮೊದ್ಲು. ಅಂದ್ರೆ ಈ ರೀತಿ ಕೈಲಿಂದ ಬಡಿಯೋದ್ರಲ್ಲಿಂದ ಏನಾಗ್ತದ್ರಿ, ಹೂರ್ಣ ಏನಿರ್ತದಲ್ರಿ ಅದು ಎಲ್ಲ ಕಡೆಗೂ ಈ ದಂಡಿಗಳಿಗೆಲ್ಲ ಒಂದೇ ಸಮನಾಗಿ ಬರ್ತದೆ ರೀ. ನಾವು ಒಮ್ಮಲಿಗೆ ಲ ಬೆಲಣಿಗೆಲಿಂತ ಹಿಂಗೆ ಲಟ್ಟಿಸ್ದೇವು ಅಂತಂದ್ರೆ ಏನಾಗ್ತದೆ ರೀ, ಹೂರ್ಣ ಒಂದು ಸೈಡ್ ಬರ್ತದೆ ರೀ, ಕಣಕ ಒಂದು ಸೈಡ್ ಆಗಿಬಿಡ್ತದೆ. ಹಾಗಾಗಿ ಒಂದು ಸ್ವಲ್ಪ ಕೈಲಿಂತ ಬಡದ್ಬಿಟ್ಟ ಲಟ್ಟಿಸ್ಬೇಕ್ರಿ.
ಭಾಳ ಜಾಸ್ತಿ ಜೋರು ಹಾಕಿ ಲಟ್ಟಿಸ್ಲಕ್ಕೆ ಹೋಗ್ಬಾರ್ದ್ರಿ. ಆಯ್ತಾ, ಈಗ ಆಯ್ತು ರೀ. ಇಷ್ಟ ಸರ್ವ್ ಮಾಡ್ಕೊಂಬಿಡಮ್ರಿ. ಈಗ ನೋಡ್ರಿ, ಇದು ಇಷ್ಟ ಲಟ್ಟಿಸ್ಕೊಂಡಿನ್ರಿ, ದೊಡ್ಡದು ಮಾಡಂಗಿಲ್ಲ ರೀ. ಶಾಪುರ್ ಸೈಡ್ ಹೋಳ್ಗೆ ಇಷ್ಟ ರೀ. ನಾನು ಎಷ್ಟು ಮಾಡಿನಲ್ರಿ ಇಷ್ಟ ಇರ್ತಾವ್ರಿ. ಈಗ ಇದನ್ನು ಹಂಚಿಗೆ ಹಾಕೊಂಬ್ರಿ. ಹಂಚಂತೂ ಬಿಸಿ ಆಗ್ಯದ. ಈಗ ನೋಡ್ರಿ, ಹಂಚಂತೂ ಮಸ್ತ್ನಾಗ ಬಿಸಿ ಆಗ್ಯದ ರೀ. ಯಾಕಂದ್ರೆ ನಾನು ಇಷ್ಟೋ ತನಕ ಹೋಳ್ಗೆ ಮಾಡಿದ್ದೀನಿ ರೀ ಇದು ಹಂಚಿನ ಮ್ಯಾಗ. ಸ್ವಲ್ಪ ಗ್ಯಾಸ್ ಫ್ಲೇಮ ಜಾಸ್ತಿ ಮಾಡಿದ್ರಿ. ಈಗ ಈ ಹಂಚಿಗೆ ಒಂದು ಸ್ವಲ್ಪ ಈ ರೀತಿ ಉಗುರ್ಲಿಂತ ಎಣ್ಣೆ ಹೊಡೆದ್ಬಿಡ್ಬೇಕ್ರಿ. ಅಂದ್ರೆ ಹೋಳ್ಗೆ ಹಂಚಿಗೆ ಹೋಳ್ಗೆ ಅಂಟ್ಕೊಳಂಗಿಲ್ಲ ರೀ, ಆದರೂ ಹೋಳ್ಗೆ ಒಂದು ಒಳ್ಳೆ ಬಣ್ಣ ಕೊಡ್ತೀರಿ ಹಂಚಿಗೆ ಒಂದು ಸ್ವಲ್ಪ ಎಣ್ಣೆ ಹೊಡೆದ್ರೆ. ಕಣಕ ನೋಡ್ರಿ ಎಷ್ಟು ಸಮನಾಗಿ ಬಂದ್ರಿ ಎಲ್ಲ ಕಡೆಗೆ ಅಂತೀವಿ. ಆ ಕಡೆ ಜಾಸ್ತಿ ಇಲ್ಲ, ಆ ಕಡೆ ಕಡಿಮೆ ಇಲ್ಲ, ಅಷ್ಟು ಕರೆಕ್ಟಾಗಿ ಬಂದದ ನೋಡ್ರಿ. ಸ್ವಲ್ಪ ಸ್ವಲ್ಪ ಹೊತ್ತು ಬಿಟ್ಟು ಇದನ್ನ ತಿರುಗಿ ಹಾಕೊಳ್ಳೋಣ್ರಿ. ಈಗ ನೋಡ್ರಿ, ಇದ ಹೋಳ್ಗೆ ತಿರುಗಿ ಹಾಕೋತೀನಿ ರೀ. ಏ ಸಮ್ ಬಗಲ್ತ್ರಿ ಬಗಲ್ತ್ರಿ ಬಗಲ್ ಮುಸ್ತ ತಿರಿ. ನೋಡ್ರಿ ಎಷ್ಟು ಚಂದ ಬಂತು ನೋಡ್ರಿ ಶಾಪೂರ್ ಹೋಳ್ಗೆ ನೋಡ್ರಿ. ಭಾಳ ಅಂದ್ರೆ ಭಾಳ ಚಂದ ನೋಡ್ರಿ. ಪುಗ್ಗ ಎಲ್ಲ ಎಷ್ಟು ಚಂದ ಬಂದದ್ರಿ ಇದು ನೋಡ್ರಿ. ಇದ ಈ ಸೈಡ್ನು ಹೋಳ್ಗೆ ಸುಟ್ಟದ್ರಿ. ಈಗ ತಿರು ಹಾಕೊಳಮ್ರಿ. ಏ ಯಾಕ ಏ ಸಮು ಬಾಕಲ್ತಿರಿವ ಏನಮ್ಮ? ಏ ಬಾಕಲ್ ತೊಗೊಂಡು ಏನ್ ಮಾಡ್ತಿ? ಕೇಳ್ತದ ಅವನ ಬಲಿ ಅದ. ನಿಂದ್ರ ಏ ಚೆನ್ನಮ್ಮ ನಿಂದ್ರ, ಅವ ಕೇತಿ ಕೊಡ್ತಾನೆ ನಿಂದ್ರ. ಬಾಕಲ್ತಿರಿ ಟೈಮ್ ಬಂದ ಚೆನ್ನಮ್ಮ. ನೋಡ್ರಿ ಶಹಾಪುರ್ ಹೋಳ್ಗಿ ಎಷ್ಟ ಸೂಪರ್ ಆಗಿ ಬಂದದ. ಈಗ ನೋಡ್ರಿ, ಹೂರ್ಣ ತುಂಬೋದ ಒಂದು ರೀತಿ ತೋರಿಸಿನಲ್ರಿ ನಾನು, ಇನ್ನೊಂದು ರೀತಿನೂ ಹೂರ್ಣ ತುಂಬ ತೋರಿಸ್ತೀನಿ ರೀ. ಇದು ಭಾಳ ಈಸಿ ರೀ. ಅಂದ್ರೆ ಫಸ್ಟ್ ಟೈಮ್ ಮಾಡ್ಲಕತ್ತವ್ರಿ, ಇದು ಭಾಳ ಈಸಿ ಆಗ್ತದೆ ರೀ. ನಾನು ತುಂಬೋ ರೀತಿ ಅಂತಂದ್ರೆ ನಮ್ಮ ಹಳ್ಳಿ ಕಡೆಗೆ ಅದೇ ರೀತಿ ಹೂರ್ಣ ತುಂಬೋದು ರೀ. ಆದ್ರೆ ಇದು ಅಂತಂದ್ರೆ ಒಂದು ಸ್ವಲ್ಪ ಭಾಳ ಸುಲಭವಾಗಿ ಹೂರ್ಣ ತುಂಬೋದು ರೀ. ನೋಡ್ರಿ, ಈ ರೀತಿ ಕಣ್ಕನ ಒಂದು ಸ್ವಲ್ಪ ಇದು ಮಾಡ್ಕೊಂಡು ಈ ರೀತಿ ತುಂಬ್ಕೊಂಡೇವು ಅಂತಂದ್ರೆ ಭಾಳ ಈಸಿ ನೋಡ್ರಿ ಇದು. ಅದು ಕೈಯಾಗ ಹಿಡಿದು ತುಂಬೇಕಂತಂದ್ರೆ ಅದೊಂದು ಸ್ವಲ್ಪ ಕಷ್ಟ ರೀ. ಆದ್ರೆ ಈ ರೀತಿ ತುಂಬಿದ್ರೆ ಭಾಳ ಈಸಿ ಆಗ್ತದೆ ರೀ. ನೀವು ಕೂಡ ಈ ರೀತಿ ಒಮ್ಮೆ ಹೂರ್ಣನ ತುಂಬಿ ಹೋಳ್ಗಿನ ಮಾಡಿ ನೋಡ್ರಿ, ಭಾಳ ಚಲೋ ಬರ್ತಾವೆ. ಬಡ ಬಡ ಅಂತ ಹೋಳ್ಗೆ ಮಾಡ್ಬೋದು ರೀ. ಈಗ ನಾನು ಹಂಚಿನಾಗ ಹೋಳ್ಗೆ ಇಟ್ಟಿರಿ, ಅದು ತೇ ಹೂವಪ್ಪ ಹ್ಞೂ ಅದು ತಿರು ಹಾಕಿ ಈ ಕಡೆ ಮತ್ತೆ ಲಟ್ಸಕತ್ತಿ ನೋಡ್ರಿ.
मम्मी मम्मी नहीं सिख चाल कमिन।
ಲಟ್ಟಿಸ್ಬೇಕಾದ್ರೆ ಒಂದು ಸ್ವಲ್ಪ ಸಾವ್ಕಾಸ ಲಟ್ಟಿಸ್ಬೇಕು ರೀ. ಫಸ್ಟ್ ಟೈಮ್ ಹೋಳ್ಗೆ ಮಾಡ್ಲಕತ್ತಾರ ಒಂದು ಸ್ವಲ್ಪ ಸಾವ್ಕಾಸ್ಲೆ ಲಟ್ಟಿಸ್ರಿ ಅಂತಂದ್ರೆ ಹೋಳ್ಗೆ ಅಂತ ಹರಿಯಂಗಿಲ್ಲ ರೀ. ಈ ರೀತಿ ಮಸ್ತ್ನಾಗಿ ಹೋಳ್ಗಿನ ಬರ್ತಾವೆ ರೀ. ಹೂರ್ಣ ನೋಡ್ರಿ ಎಷ್ಟು ಕರೆಕ್ಟ್ ಆಗ್ಯದ. ಅಂದ್ರೆ ಕಣಕ ಒತ್ತಾಟಿ ಹೂರ್ಣ ಒತ್ತಾಟಿ ಆಗೇ ಇಲ್ರಿ. ಈಗ ಹಂಚಿಗೆ ಒಂದು ಸ್ವಲ್ಪ ಎಣ್ಣೆ ಹೊಡೆದ ಹೋಳ್ಗಿನ ಹಾಕ್ಬೇಕು ರೀ. ಜಾಸ್ತಿ ಎಣ್ಣೆ ಬೇಕಾಗಲ್ಲ, ಏನಿಲ್ಲ ರೀ. ಈ ರೀತಿ ಹೋಳ್ಗೆ ಮಾಡ್ಕೊಂಡ್ರೆ ನೋಡ್ರಿ ಎಷ್ಟು ಈ ಸೈಡ್ನು ಎಷ್ಟು ಕರೆಕ್ಟಾಗಿ ಬಂದ್ರಿ ಕಣಕ ಹೂರ್ಣ ಎಲ್ಲ. ಒಂದೊಂದು ಎಲ್ಲಿಕಂದ್ರೆ ಏನು ಮಾಡ್ತೀರಿ, ಫುಲ್ ಒಂದೊಂದು ಸೈಡ ಚಪಾತಿ ಥರ ಆಗ್ಬಿಡ್ತೀರಿ ಕಣಕ ಎಲ್ಲ ಒತ್ತ ಒಂದು ಸೈಡ ಹೂರ್ಣ ಎಲ್ಲ ಒಂದು ಸೈಡ್ ಬಂದ್ಬಿಡ್ತೀರಿ. ಆದ್ರೆ ಈ ರೀತಿ ಮಾಡಿದ್ರೆ ಕರೆಕ್ಟಾಗಿ ಬರ್ತಾವೆ ರೀ ಹೋಳ್ಗೆ. ನೋಡ್ರಿ ಎಷ್ಟು ಚಂದ ಆಗ್ಯಾವ, ಎಷ್ಟು ಚಂದ ಪುಗ್ಗ ಹೊಂಟ ಹೋಳ್ಗೆ ಅಂತೇಳಿ. ಈಗ ಇದನ್ನು ತಿರು ಹಾಕೊಳ್ಕತ್ತೀನಿ ನೋಡ್ರಿ. ಗ್ಯಾಸ್ ಫ್ಲೇಮ ಫುಲ್ ಮೀಡಿಯಮ್ ಮಾಡಿಬಿಡ್ಬೇಕು ರೀ. ಜಾಸ್ತಿ ಮಾಡಿದ್ರೆ ಹೊತ್ತಾವ್ರಿ. ಈ ರೀತಿ ಮಾಡ್ಕೊಂಬಿಡ್ಬೇಕ್ರಿ. ಕೆಲಸ ಅಂತೂ ಎಲ್ಲ ಐತ್ರಿ. ಈಗ ಹೋಳ್ಗೆ ಅದೆಲ್ಲ ಮಾಡೋದಾಗ್ಯದ. ಈಗ ನೆವ್ದೆ ಹಾಕೊಂಬರ್ತೀನಿ ರೀ. ಮನ್ಯಾಗ ನೆವ್ದೆ ಹಾಕಿನಿ ರೀ. ಈಗ ಬಾಬರಿಗೆ ಹೋಗಿ ನೆವ್ದೆ ಹಾಕೊಂಬರ್ತಾರೆ. ನಮ್ಮ ಸಮು ನಿಂತಾನ್ರಿ ರೆಡಿಯಾಗಿ. ಸಮು ನಾನು ಬಾಬಾ ಹೋಗಿ ನೆವ್ದೆ ಹಾಕೊಂಬರ್ತೇವ್ರಿ. ಈಗ ನೆವ್ದೆ ಎಲ್ಲ ರೆಡಿ ಮಾಡ್ಕೊಂಡೇನಿ ರೀ. ಈಗ ಹೋಗಿ ನೆವ್ದೆ ಹಾಕೊಂಬರ್ತೀನಿ ರೀ. ನೆವ್ದೆ ಎಲ್ಲ ಮಾಡ್ಕೊಂಡಿನಿ ರೀ. ಇಲ್ಲೇ ಕಡೆ ಬಿನಿ ತೊಗೊಂಡಿನಿ ತೊಗೊಂಡಿನಿ ಕಡೆ ಬಿ ಉದ್ಬತ್ತಿ ಬಿ ತೊಗೊಂಡಿನಿ, ಕುಕಮ ಅದು ತೊಗೊಂಡಿನಿ, ನೀರ ಟ್ಯಾಂಗವ ತೊಗೊಂಡನ್ ಟ್ಯಾಂಕ್. ಏ ಸಮು ಟ್ಯಾಂಕ್ ತಗೋ ನೋಡ್ರಿ. ಬಾಬರಿಗೆ ಪೂಜೆ ಮಾಡಕ್ಕೆ ಬಂದಿದ್ದೇವ್ರಿ ಇಲ್ಲೇ. ತೆಂಗಿನಕಾಯಿಗಳ ಕೆಳಗಿಡ್ತೀನಿ. ಏ ಇಲ್ಲಿ ಬಾಪು, ಮ್ಯಾಗ ಹೋಗ್ಬಾರ್ದು. ಹ್ಞೂ ಸಮ ಮಾಡಕತ್ತಿ. ಈ ಕಡೆ ಬಾ, ಮ್ಯಾಲೆ ಹೋಗ್ಬಾರ್ದು. ನೀರು ತಾಚೇನು.
ತಾತ
ನೋಡ್ರಿ ನಮ್ಮ ಸಮ ಮಾಡಕತ್ತ. ಸರಿ ಹಿಂಗೆ ಸರಿ, ತುಂಬ ಕೊರ್ದು ಬಿಟ್ಟು ಸರಿ ತಾವ ಸರಿ, ನೀ ಮ್ಯಾಗ ಹೋಗ್ಬಾರ್ದು. ತಾ ಸರಿ
ತಾತ ಕನ್ನಮ್ಮೆ ತಾತ ಕನ್ನಮ್ಮೆ ಕಂದಮ್ಮ ತಾತಗ
ಸುಮ್ ಕುಂದ್ರು. ಸರಿ ಓಪ ಹಂಗೆ ಹುಚ್ಚ ಎಲ್ಲೆಲ್ಲ ಹಸ್ತಿ. ಸರಿ ಸಾಕು ಸಾಕು ಸರಿ. ಹೂವಿನಾರ ಹಾಕು. ನಮ್ಮ ಸಮ್ಮು ನೋಡ್ರಿ ಅವ್ರ ತಾತಾಗ ಪೂಜೆ ಮಾಡಕತ್ತಾನ. ಬಿಡು ಈ ಕಡೆ ಬಾ ದೀಪ.
ಮನ ಇಲ್ಲಿ
ಸರಿ ನೀ ಕಡೆ ಬಾ,
ತಾ.
ನಿಂದ್ರಪ್ಪ.
ನೋಡ್ರಿ ಪೂಜೆ ಎಲ್ಲ ಮುಗೀತು ನೋಡ್ರಿ. ನಮ್ಮ ಚೆನ್ನಮ್ಮ ಮಾಡ್ಕತ್ತಾಳ್ರಿ ಅವ್ರ ಮುತ್ಯಾಗ. ಜೋರಾಗಿ ಬಿಸ್ಲಿಗತ್ರ ಗಾಳ್ಯಾಗ ದೀಪ ನೋಡ್ರಿ ಎಷ್ಟು ಚಂದ ನಿಂತದ, ಎಷ್ಟು ಶಾಂತಿಲಿಂತ ನಮ್ಮ ಮಗನ ಬ್ಲೇಕ. ನಮ್ಮ ಸಮೋಸ ಮಾಡ್ಕತ್ತಾನ ಈಗ ಅವ್ರ ತಾತಾಗ. ಅವ್ರ ತಾತನ ಮೇಲೆ ಭಾಳ ಅಂದ್ರೆ ಭಾಳ ಜೀವ ಐತ್ರಿ ನಮ್ಮ ಸಮೂ ಅಂತೂ. ಹೌದಲ್ಲಪ್ಪ?
ಹ್ಮ್ ನಮ್ಮ ಹೂವ ತೋಲೆ.
ಹ್ಞೂ ಹೂವು ತೊಗೊಬಾರ್ದು, ತಾತಾಗ ಬೇಕಲ್ಲ.
ಹೂವ. ನಂಗ ತಂಗೇನಿಲ್ಲ.
ತೆಂಗಿನಕಾಯಿ ಟ್ಯಾಂಗ್ ತೊಗೊಳಮ್, ಟ್ಯಾಂಗ್ ತೊಗೊಳಮ್ಮ, ಹೂವು ಬೇಡ,
ಹ್ಮ್ ಆ ಆ
ಹೂವು ಬೇಡ, ಟ್ಯಾಂಗ್ ತೊಗೊಳಮ್.
ಹ್ಮ್
ಹ್ಞೂ
ಆಗಿತ್ತು.
ಈಗ ನೋಡ್ರಿ ಮನೆಗೆ ಬಂದೀವ್ರಿ. ಮನೆಗೆ ವಿನೋದ ಯಾಕೋ ಮನೆಗೆ ಬಂದೇವಲ್ರಿ. ಮನೆಗೆ ಬಂದ್ಮೇಲೆ ಈಗ ಬೇವು ಮಾಡ್ಲಾಕತ್ತೀನಿ ರೀ. ಬೇವು ಯಾವ ರೀತಿ ಮಾಡ್ತೀವಿ ಅನ್ನೋದ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ. ನಮ್ಮ ಚೆನ್ನಮ್ಮ ತಣ್ಣಗೆ ನೀರು ತರ್ಲಾಕ ಹೋಗ್ಯಾಳ್ರಿ. ಈಗ ಬೇವಿಗೆ ಬೇವು ಮಾಡಕ್ಕೆ ಏನೇನೆಲ್ಲ ತೊಗೊಂಡಿದ್ದೀವಿ ಅಂತ ನೋಡಮಂತ ಬರ್ರಿ. ಬೇವು ಮಾಡ್ಲಾಕ ಇಲ್ಲೇ ನೋಡ್ರಿ ಬೇ ಇದು ಬೇನ್ ಹೂವು ತೊಗೊಂಬಂದೇನಿ ರೀ.
ಮೇಲುವ
ಒಂದಿಷ್ಟು ಕಡ್ಡಿ ಮುರ್ಕೊಂಬಂದೇನಿ ರೀ. ಮತ್ತು ಮಾವಿನಕಾಯಿ ರೀ, ಸಣ್ಣತ್ನಾಗಿ ಹುಳಿ ಮಾವಿನಕಾಯಿ ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ತೊಗೊಂಡೇನಿ ರೀ. ಒಂದು ಕಪ್ ಮಾವಿನಕಾಯಿ ಕಟ್ ಮಾಡ್ಕೊಂಡು ತೊಗೊಂಡೆ ನೋಡ್ರಿ ಇಲ್ಲಿ. ಮತ್ತು ಇದು ಮಾರ್ಕೆಟ್ ಒಳಗೆ ಸಿಗ್ತದೆ ಬೇವಿನ ಹೆಚ್ಚ ಅಂತಂದ್ರೆ ಇಲ್ಲಿ ನೋಡ್ರಿ ಬೇವಿನ ಹೆಚ್ಚ ಎಲ್ಲ ಮಿಕ್ಸ್ ಬರ್ತದೆ. ಇದು ಅಂದ್ರೆ ಬಾದಾಮಿ, ಉತುತಿ, ಪುಟಾಣಿ ನೋಡ್ರಿ, ಇವ ಕೊಬ್ಬರಿ ಎಲ್ಲನೂ ಇದ್ರೊಳಗೆ ಮಿಕ್ಸ್ ಇರ್ತಾವ್ರಿ.
ನಾನೇ ಪೂರಿ ಆಗಿ ಬರ್ತಾವ.
ಸೋಪ ಅದೆಲ್ಲ ಮಿಕ್ಸ್ ಅವ ನೋಡ್ರಿ ಇವ. ನಮ್ಮ ಕಡೆಗೆ ಬೇವಿನ ಹೆಚ್ಚ ಅಂದ್ರೆ ಮಾರ್ಕೆಟ್ ಒಳಗೆ ಸಿಗ್ತಾವ್ರಿ ಇವ. ಕಸ್ಕಸಿ ಎಲ್ಲ ಮಿಕ್ಸ್ ಅವ ನೋಡ್ರಿ ಇದ್ರಾಗ. ಮತ್ತು ಬೆಲ್ಲ ತೊಗೊಂಡೇನ್ರಿ. ಬೆಲ್ಲ ಈ ಸಣ್ಣ ಹತ್ನ್ಯಾಗ ಒಡೆದು ಪುಡಿ ಮಾಡಿ ತೊಗೋತೀನಿ ರೀ. ಈಗ ನೋಡ್ರಿ ಇಲ್ಲೇ ನೀರು ತೊಗೊಂಡೇನ್ರಿ ಬೇವು ಮಾಡ್ಲಕ್ಕ. ಇದಕ್ಕೆ ಬೆಲ್ಲ ಹಾಕೊಲಕತ್ತೀನಿ ರೀ. ಜಜ್ಜಿದ್ದ ಜಜ್ಜಿ ಪುಡಿ ಮಾಡಿದ್ದ ಬೆಲ್ಲ ಹಾಕೊಲತ್ತೀನಿ ನೋಡ್ರಿ. ಬೆಲ್ಲ ಕರಗಿಸ್ಕೊಳಮ್ರಿ. ಈಗ ನೋಡ್ರಿ ಬೆಲ್ಲನ ಕರಗಿಸ್ಕೊಳಮ್ರಿ. ಇದು ಮೊದ್ಲ ನೋಡ್ರಿ ಹೊಡಿಯವ ಆ ಕಡೆ ಒಟ್ಟು ಗೊಜ್ಜು ಮಾಡ್ಕೊಂಡು ನಾವು ಮೈಯೆಲ್ಲ
ನಾಯಿ ರಾಡೆ ರಾಡೆ ಬಾಕಲ್ ಮುಚ್ಚ.
ಹಿಂಗೆ ಬೆಲ್ಲ ಕರಗಿಸ್ಕೊತೀನಿ ರೀ. ಇದು ಬೆಲ್ಲ ಸಣ್ಣತ್ನಾಗ ಜಜ್ಜಿನ್ರಿ, ಅದೇನ ತಡ ಇಲ್ಲದ ಕರಗಿಬಿಡ್ತದ. ಈಗ ನೋಡ್ರಿ ಇದ ಬೆಲ್ಲ ಅಂತೂ ಕರ್ಗ್ಯದ್ರಿ. ಬೆಲ್ಲ ಕರ್ಗದ್ಮೇಲೆ ಇದಕ್ಕೆ ಒಂದೊಂದಾಗಿ ಏನೇನು ಹಾಕೊಳ್ಳೋದಂತ ನೋಡಮ್ರಿ. ಈಗ ತಂದಿಟ್ಟಿದ್ದ ಮಾರ್ಕೆಟ್ನಾಗ ತಂದಿಟ್ಟಿದ್ದ ಬೇವಿನ ಹೆಚ್ಚ ಹಾಕೊಂಡ್ಬರ್ತೀನಿ ರೀ.
ಅದು
ನೋಡ್ರಿ ಬೇವಿನ ಹೆಚ್ಚ ಹಾಕೊಂಡೇನ್ರಿ. ಮತ್ತು ಒಂದಷ್ಟ ಚುರ್ಮುರಿ ರೀ ಇವ, ಅಂದ್ರೆ ಅಳ್ರಿ ನಮ್ಮ ಕಡೆ ಇವನು ಹಾಕೋತಾರ್ರಿ. ಇವನು ಹಾಕೊಂಡೇನ್ರಿ. ಮತ್ತು ಮಾವಿನಕಾಯಿ ಹೋಳ್ರಿ, ನಿಂದ್ರಪ್ಪ ಹಿಂಗೆ ಕೈ ಬಿಡು. ಮತ್ತಿದು ಬೇವಿಂದ ಹೂವು ನೋಡ್ರಿ ಇವ, ಇದ್ರ ಹೂವು ಹಾಕೋತೇವ್ರಿ ನಾವು.
ಚಿನ್ನ. ಹೇಳ್ತೀನಿ.
ಹೂವು ಹಾಕೊಂಡಿ ನೋಡ್ರಿ. ನಮ್ಮ ಸಮೂಹ ಹಾಕ್ಲತ್ತಾನ್ರಿ ಮಾವಿನಕಾಯಿ ಎಲ್ಲ ನೋಡ್ರಿ. ಬೇವು ಹ್ಞೂ ಸಾಕಪ್ಪ ಅಳ್ಳ. ಈಗ ಮಿಕ್ಸ್ ಮಾಡಮ್ರಿ ಇದು. ಸಾಕು ಅಳ್ಳ ಸಾಕು, ಬಕ್ಕುಳತ್ತಾವ. ನಮ್ಮ ಸಮೂಹ ಹೆಸ್ರು ಹೇಳಾಕಲತ್ತಾನ ಇದ್ರಾಗ.
ನೋಡ್ರಿ, ಬೇವ ರೆಡಿ ಐತೆ ನೋಡ್ರಿ. ನಮ್ಮ ಹಳ್ಳಿ ಕಡೆಗೆ ಮಾಡೋದ ಬೇವ ಹಿಂಗೆ ಮಾಡ್ತಾರೆ ನೋಡ್ರಿ.
ಅದೇ ಮೋನಿಗ
ನಮ್ಮ ಕಲಬುರ್ಗಿ ಸೈಡ್ ಅಂತೂ ಎಲ್ಲರೂ ಹಿಂಗೆ ಮಾಡ್ತಾರೆ ರೀ.
ಮಮ್ಮಿ ಹಾಕಿದಾಗ
ನಿಮ್ಮ ಕಡೆಗೆ ಬೇವ ಯಾವ ರೀತಿ ಮಾಡ್ತೀರ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ.
ಮಮ್ಮಿ ಹಾಕಿದಾಗ
ರೀ ಎಲ್ಲರೂ ಬೇವು ಕುಡಿಲಕ್ಕ ಬಡ್ಲದ್ ನಾವು ಕುಂತಾರ್ರಿ. ಈಗ ಬೇವು ಹಾಕ್ಕೊಡ್ತೀನಿ ರೀ, ನಮ್ಮ ಸಮ್ಮಗೆ ಹಾಕ್ಕೊಡ್ತೀನಿ ರೀ ಮೊದ್ಲು.
ಬಲ್ಲಿಲಿಕ್ಕಿ ತಾವು.
ಹ್ಞೂ, ಫಸ್ಟ್ ನೀ ಕುಡಿ ಮಗ. ಹ್ಞೂ, ಕುಡಿಯೋದಿಟ್ಟು. ನಿಮ್ಮ ಪಾಪ ಒಬ್ಬರು ಬರಲಿಲ್ಲ ಇನ್ನು.
ಮಮ್ಮಿ ನಂಗೆ ಒಂದೇ ಚಮಚ.
ತೋಚನಮ್ಮ, ಒಂದೇ ಚಮಚ ಬೇಕಾ? ಹಾಂ, ತೋ ಒಂದು ಚಮಚ ನೀ ಅಜ್ಜಿ ಕುಡೀರಿ.
ನನಗೆ ಸದ ನಂಗೆ ಇವಾಗ
ಅದ್ರಾಗ ಬೇಕು. ಹ್ಞೂ, ಇದು ಅಜ್ಜಿ ಕೊಡು, ಅದು ಅಜ್ಜಿ ಕೊಡು, ಅದು ದೊಡ್ಡ ತುಂಬಿದು.
ಇದು
ನೀರು ಹಾಕಂದೇನೆ ನೀರು ಹಾಕಂದೇನೆ.
ನೀವು ಒಂದೇ ಚಮಚ ತೊಗೋತೀನಿ ಅಂದಲ್ಲ.
ಮಮ್ಮಿ ನಾ ಮಮ್ಮಿ ನಾವ್ ಕುಡಿತೀನಿ.
ನೋಡ್ರಿ, ನಾನಿಲ್ಲಿ ಹೋಳ್ಗೆ ಮತ್ತು ಬೇವು, ಕಟ್ಟಿನ ಸಾರು, ಅನ್ನ ಎಲ್ಲ ಪ್ಲೇಟಿಗೆ ಹಾಕೀನಿ ರೀ. ಮಸ್ತ್ನಾಗಿ ಭರ್ಜರಿ ಊಟ ರೆಡಿ ಆಗ್ಯದ ನೋಡ್ರಿ. ಇವತ್ತು ನಾನು ಮಾಡಿರೋ ಈ ಬೇವು ಮತ್ತು ಹೋಳ್ಗೆ ರೆಸಿಪಿ ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಈ ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ.